ವಾಲ್ಮೀಕಿ ಸಮಾಜಕ್ಕೆ ಅವಮಾನ ಮಾಡಿರುವ ರಮೇಶ್ ಕತ್ತಿಗೆ, ಜಾತಿ ನಿಂದನೆ ಮಾಡಿರುವ ರಮೇಶ್ ಕತ್ತಿಗೆ. ಇಲ್ಲ.
ಬಂಧುಗಳೇ, ಇವತ್ತು ಜೀವಂತ ಇರ್ತಕ್ಕಂಥ ರಮೇಶ್ ಕತ್ತಿಯ ಪ್ರತಿ
ಒಂದು ಸಾರ್ವಜನಿಕವಾಗಿ ವಾಲ್ಮೀಕಿ ಬೇಡ ನಾಯಕ ಜನಾಂಗಕ್ಕೆ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿ ವಾಲ್ಮೀಕಿ ಬೇಡ ನಾಯಕ ಜನಾಂಗಕ್ಕೆ ಅವಮಾನಿಸಿದ್ದು, ಇದರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಇದರಿಂದ ರಾಜ್ಯಾದ್ಯಂತ ಸುಮಾರು 75 ಲಕ್ಷ ವಾಲ್ಮೀಕಿ ಸಮುದಾಯದ ಜನರ ಮನಸ್ಸಿಗೆ ತೀವ್ರ ನೋವು ಉಂಟಾಗಿದೆ ಮತ್ತು ಭಾವನೆಗಳಿಗೆ.
ಮತ್ತೇನಪ್ಪ ನಿಂದ ಹಣ ಹೊಳ್ಳಿ ಹೋಗ್ಬೇಕ್ ನಾ ಈಗ. ಹೊಳ್ಳಿ. ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ವಿಷಯ, ಮೊನ್ನೆ ದಿನ belagaviಯಲ್ಲಿ chikkodiಯ ಹಿಂದಿನ ಸಂಸದರಾಗಿರುವಂತಹ ರಮೇಶ್ ಕತ್ತಿ ಅವರು ಏನು ವಾಲ್ಮೀಕಿ ಸಮಾಜದ ಬಗ್ಗೆ ಬ್ಯಾಡ್ರ ಸುಳಮಕ್ಕಳು ಅನ್ನುವಂತ ಪದ ಬಳಕೆ ಮಾಡಿ ಜಾತಿ ನಿಂದನೆಯನ್ನು ಮಾಡಿದ್ದಾರೆ. ಅವರ ವಿರುದ್ಧ ಇವತ್ತಿನ ದಿವಸ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿಭಟನೆ ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸರ್ಕಲ್ ಹಾಕಿ ಮಾಡ್ತಾ ಇದ್ದೀವಿ. ಬಾಗಲಕೋಟೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ ಅನ್ನುವಂತ ವಿಷಯ ಗೊತ್ತಾಗ್ಯದ. ಅವರು ಮತ್ತು ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು. ಇಲ್ಲದೇ ಇದ್ರೆ ನಾವೆಲ್ಲರೂ ಕೂಡ ಇನ್ನೂ ಉಗ್ರ ಹೋರಾಟವನ್ನ ಮಾಡ್ತೀವಿ. ಇವತ್ತಿನ ದಿವಸ ಅವ್ರದ್ದು ಅಸ್ಥಿ ಮಾಡಿ ಅವ್ರದೇ ಒಂದು ಶವನ ಮಾಡಿ ನಾವು ಹೊತ್ಕೊಂಡ್ ಬಂದು ಅವ್ರನ್ನ ದಹನ ಮಾಡಿದೀವಿ. ಅವರ ಹೆಸರಿಂದ ಇವತ್ತಿನ ದಿವಸ ತೆಲೆಮಂಡಿ ಸಹ ಅಂದ್ರೆ ಮುಡಿ ಸಹ ಕೊಡುವಂತ ಒಂದು ಕೆಲಸವನ್ನ ನಮ್ಮ ಸಮಾಜದ ಯುವಕರು ಮತ್ತು ಹಿರಿಯರು ಮಾಡ್ತಾ ಇದ್ದಾರೆ. ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ಈ ರಮೇಶ್ ಕತ್ತಿ ಅವರಿಗೆ ಚೇತಾವಣೆಯನ್ನು ಕೊಡ್ತಾ ಇದ್ದೀವಿ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಬೇಷರತ್ತಾಗಿ ನಿಂತು ಕ್ಷಮೆಯನ್ನು ಕೇಳ್ಬೇಕಂತ ವಿನಂತಿ ಮಾಡ್ಕೊತಾ ಇದ್ದೇನೆ. ನಮಸ್ಕಾರ.